ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಈ ಕಾರ್ಯಕ್ರಮ ಮುಖಾಂತರ ದೇವರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾನೆ. ಅದರ ಮುಖಾಂತರ ನಿಮಗೆ ದೇವರು ಆಶೀರ್ವಾದ ಮಾಡ್ತಾನೆ, ಬಿಡುಗಡೆ ಕೊಟ್ಟಿದ್ದಾನೆ. ಈ ಕಾರ್ಯಕ್ರಮ ಮುಖಾಂತರ ಇವತ್ತು ಕೂಡ ಆತನು ನಿಮ್ಮ ಹತ್ರ ಮಾತಾಡ್ತಾನೆ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ, ನಿನಗೆ ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ನಿನ್ನ ಮಕ್ಕಳು ಕರ್ತನೆ ಈ ಕಾರ್ಯಕ್ರಮ ನೋಡ್ತಾ ಇದ್ದಾರೆ. ನಿನ್ನ ದಯೆ ಇಳಿದು ಬರಲಿ, ನಿನ್ನ ಕರುಣೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ದಯಾಳು ದೇವರು, ಕನಿಕರವುಳ್ಳ ದೇವರು ನೀನು ಆಗಿದೆ, ನೀನೇ ನಡೆಸು ಎಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ಸ್ವಾಮಿ, ಈ ವಾಕ್ಯ ಕೇಳುವವರ ಕರ್ತನೆ ನೀನು ಆಶೀರ್ವಾದ ಮಾಡಬೇಕಂತ ಪ್ರಾರ್ಥನೆ ಮಾಡ್ತೇನೆ. ಯೇಸು ನಾಮ ತಂದೆ, ಆಮೇನ್. ನಾವು ಯೋಹಾನ ಸುವಾರ್ತೆ ಹದಿನೈದರಲ್ಲಿ ಹದಿನೇಳರಿಂದ ನಾವು ಧ್ಯಾನಿಸುವ. ನೀವು ಒಬ್ಬರಿಗೊಬ್ಬರು ಪ್ರೀತಿಸಬೇಕೆಂಬುದೇ ಇವುಗಳನ್ನು ನಿಮಗೆ ಆಜ್ಞಾಪಿಸ್ತೇನೆ. ಯೇಸು ಹೇಳ್ತಾ ಇದ್ದಾನೆ, ನೀವು ಒಬ್ಬರಿಗೊಬ್ಬರು ಪ್ರೀತಿಸಬೇಕೆಂಬುದೇ ಇವುಗಳನ್ನು ನಿಮಗೆ ಆಜ್ಞಾಪಿಸ್ತೇನೆ. ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡುತ್ತೆಂದು ತಿಳಿದುಕೊಳ್ಳಿರಿ ಹೇಳ್ತಾನೆ. ನನ್ನ ಹೆಸರಿನಲ್ಲಿ ಲೋಕ ನಿಮಗೆ ದ್ವೇಷ ಮಾಡಬಹುದು, ಯೇಸುವಿನ ಹೆಸರಿಗೋಸ್ಕರ ದ್ವೇಷ ಮಾಡಬಹುದು, ಆದರೆ ನನಗೆ ಮೊದಲು ಮಾಡಿದ್ದಾರೆ ಇವರು. ನನಗೆ ಮಾಡಿದ ನಿಮಗೆ ಮಾಡ್ತಾರೆ ಅವರು. ನನ್ನ ಹೆಸರಿನಲ್ಲಿ, ಯೇಸುವಿನ ಹೆಸರಿಗೋಸ್ಕರ ಅವರು ದ್ವೇಷ ಮಾಡ್ತಾರೆ. ಇವತ್ತು ಕೂಡ ಯೇಸು ಕ್ರಿಸ್ತನು ಇರುವಾಗ ಕೂಡ ಇತ್ತು. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಾಗ ಕೂಡ ಯೇಸುವಿನ ನಾಮಕಕ್ಕೆ ದ್ವೇಷ ಮಾಡ್ತಿದ್ದರು. ಯೇಸುವಿನ ಹಿಂದೆ ಹೋದವರಿಗೆ ಅವರು ಏನು ಮಾಡ್ತಿದ್ದರು? ದ್ವೇಷ ಮಾಡ್ತಿದ್ದರು. ಮತ್ತು ಯೇಸುಗೆ ಕೆಲವರು ರಾತ್ರಿ ಹೊತ್ತಲ್ಲಿ ಸಿಗಲಿಕ್ಕೆ ಬರ್ತಿದ್ದರು. ನಾವು ನೋಡ್ತಾ ಇದ್ದೇವೆ ಸತ್ಯವೇದದಲ್ಲಿ ಒಬ್ಬರು ಐಶ್ವರ್ಯವಂತನು ಕೂಡ ಬರ್ತಾನೆ ಯೇಸುಗೆ ಸಿಗಲಿಕ್ಕೆ. ನಾನು ನಿತ್ಯ ಜೀವವನ್ನು ಪಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು? ನೋಡಿ, ಯೇಸು ಹತ್ರ ಬಂದಿದ್ದಾರೆ. ಯೇಸು ಸರಿಯಾಗಿ ಬೋಧನೆ ಮಾಡಿದ್ದಾನೆ ಅವರಿಗೆ. ನೀನು ಸತ್ಯವೇದ ಹೇಗೆ ಓದ್ತಿ, ಯಾವ ರೀತಿಯಲ್ಲಿ ಓದ್ತಿ, ಧರ್ಮಶಾಸ್ತ್ರನ ಹೇಗೆ ಪಾಲಿಸ್ತಿ? ಅವನು ಎಲ್ಲ ಚಿಕ್ಕದಿಂದ ನಾನು ಧರ್ಮಶಾಸ್ತ್ರವನ್ನು ಪಾಲಿಸಿದ್ದೇನೆ, ಒಂದನ್ನು ಬಿಡಲಿಲ್ಲ, ಸರಿಯಾಗಿ ಪಾಲಿಸ್ತಾ ಬಂದಿದ್ದೇನೆ ನಾನು. ಯೇಸು ಅವನಿಗೆ ಕನಿಕರ ದೃಷ್ಟಿಯಲ್ಲಿ ನೋಡಿ ಹೇಳ್ತಾ ಇದ್ದಾನೆ. ಕನಿಕರದ ದೃಷ್ಟಿ ಅವನಿಗೆ ನೋಡ್ತಾನೆ. ನಿನಗೀಗ ಒಂದು ಬಾಕಿ ಉಂಟು ಮಾಡಲಿಕ್ಕೆ, ಏನು? ಇದ್ದ ಆಸ್ತಿಯೆಲ್ಲ ಮಾರಿ ನೀನು ನನ್ನನ್ನು ಹಿಂಬಾಲಿಸು. ದೇವರ ವಾಕ್ಯ ಹೇಳ್ತದೆ, ಅವನು ತುಂಬ ಬೇಸರದಿಂದ ಒಂದು ಶಬ್ದ ಮಾತಾಡದೆ ಅವನು ಅವನು ವಾಪಸ್ ಹೋದ ಎಂದೇ ದೇವರ ವಾಕ್ಯ ಹೇಳ್ತದೆ. ಯೇಸುವನ್ನು ಬಿಟ್ಟು ಅವನು ವಾಪಸ್ ಹೋದ. ಏಕೆಂದರೆ ಅವನಿಗೆ ಯೇಸುಗಿಂತ ದೊಡ್ಡದು ಅವನ ಐಶ್ವರ್ಯವಾಗಿತ್ತು. ಅದು ಅವನಿಗೆ ಬಿಡಲಿಕ್ಕೆ ಆಗಲಿಲ್ಲ, ಅದು ಅವನಿಗೆ ಎಳೆಯಿತು. ಇವತ್ತು ಎಷ್ಟೋ ಮಂದಿಗೆ ನಿತ್ಯತ್ವ ಬೇಕು, ಲೋಕವೂ ಬೇಕು, ಇದು ಎರಡು ಸಂಗತಿ ಉಂಟು. ಯೇಸು ಹೇಳ್ತಾನೆ, ನೀವು ಯಾವುದಾದರೂ ಒಂದು ನೀವು ಚೂಸ್ ಮಾಡಿ, ಒಂದು ಲೋಕವು ಚೂಸ್ ಮಾಡಿ, ಇಲ್ಲದರೆ ನನ್ನನ್ನು ಚೂಸ್ ಮಾಡಿರಿ. ಒಂದು ಯಜಮಾನನ ಸೇವೆ ಮಾಡಿರಿ, ಎರಡು ಯಜಮಾನನ ಸೇವೆ ಮಾಡಲಿಕ್ಕೆ ನಿಮಗೆ ಆಗುವುದಿಲ್ಲ ಹೇಳ್ತಾನೆ. ಹಾಗೆ ಯೇಸು ಹತ್ರ ಎಷ್ಟೋ ಮಂದಿ ಬಂದಿದ್ದರು ಬಂದಿದ್ದರು. ಒಂದು ದಿವಸ ನಿಕೋದೇಮನು ಬರ್ತಾನೆ ರಾತ್ರಿಯಲ್ಲಿ, ಹಗಲಿಗೆ ಬರುವುದಿಲ್ಲ ಆತನು. ಮೂರನೇ ಅಧ್ಯಾಯ ಹೇಳ್ತದೆ ಯೋಹಾನ ಸುವಾರ್ತೆ, ಅವನ ರಾತ್ರಿಗೆ ಬಂದ. ಏಕೆ ಬಂದ? ಅವನ ವಾಕ್ಯ ಗೊತ್ತಿರಲಿಲ್ಲವ? ಅವರಿಗೆ ವಾಕ್ಯ ಗೊತ್ತಿತ್ತು, ಆದರೂ ರಾತ್ರಿ ಹಗಲಿಗೆ ಬರಲಿಕ್ಕೆ ಹೆದರಿಕೆ. ಯೇಸುವಿನ ನಾಮ ಹೇಳಿದರೆ ಬಹಿಷ್ಕಾರ ಇತ್ತು. ಅದಕ್ಕೆ ಸರ್ ರಾತ್ರಿ ಹೊತ್ತಲ್ಲಿ ಬರ್ತಾನೆ, ಗುರುವೇ ಹೇಳ್ತಾನೆ, ನಾನು ನಿತ್ಯ ಜೀವವನ್ನು ಪಡ್ಕೊಳ್ಳಬೇಕಾದ್ರೆ ಏನು ಮಾಡಬೇಕು? ಮೊದಲು ಹೇಳ್ತಾನೆ, ಆತ ಬಂದು ನೀನು ಒಳ್ಳೆಯ ಬೋಧಕನು ಹೇಳ್ತಾನೆ. ಮತ್ತು ಹೇಳ್ತಾನೆ, ನಿನ್ನ ನಾನು ನಿತ್ಯ ಜೀವವನ್ನು ಪಡ್ಕೊಳ್ಳಿ ಏನು ಮಾಡಬೇಕು? ಯೇಸು ಹೇಳ್ತಾನೆ ಅವನಿಗೆ, ಕನಿಕರ ದೃಷ್ಟಿಯಲ್ಲಿ ನೋಡ್ತಾನೆ ಅವನಿಗೆ, ನೀನು ಹೊಸತಾಗಿ ಹುಟ್ಟದಿದ್ದರೆ, ನೀನು ಪುನಃ ಹುಟ್ಟದಿದ್ದರೆ ನೀನು ಪರಲೋಕಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ, ನಿತ್ಯತ್ವ ಸಿಗುವುದಿಲ್ಲ ನಿನಗೆ. ನೀನು ಹುಟ್ಟಬೇಕು, ಹೊಸತಾಗಿ ಹುಟ್ಟಬೇಕು ಹೇಳ್ತಾನೆ ಅವನಿಗೆ. ಅವನಿಗೆ ಶಾಕ್ ಆಗ್ತದೆ, ಹೇಗೆ ಹೊಸತಾಗಿ ಹುಟ್ಟುವುದು, ಯಾವ ರೀತಿಯಲ್ಲಿ ಹುಟ್ಟುವುದು? ಇವತ್ತು ಮಾನವರಿಗೆ ಆಗಿದೆ, ಅದೇ ಆಗಿದೆ. ಇವರು ಪುನಃ ಹುಟ್ಟಬೇಕು, ಹೊಸತಾಗಿ ಹುಟ್ಟಬೇಕು ಅಂತ ಹೇಳ್ತಾರೆ. ಹೇಗೆ ಹುಟ್ಟುವುದು? ನಾವು ನಾವು ಹುಟ್ಟಿ ಆಗಿದೆ, ತಾಯಿಯ ಗರ್ಭದಲ್ಲಿ ಈ ಲೋಕದಲ್ಲಿ ಬಂದಿದ್ದೇವೆ, ಜೀವಿಸ್ತಾ ಇದ್ದೇವೆ, ನಾವು ಬೆಳೆದಿದ್ದೇವೆ, ಈಗ ಹೇಗೆ ಹುಟ್ಟುವುದು? ಯೇಸು ಅದರ ವಿಷಯದಲ್ಲಿ ಮಾತಾಡುವುದಿಲ್ಲ. ನಿಕೋದೇಮನು ಹೇಳ್ತಾನೆ, ಹೇಗೆ ಹುಟ್ಟುವುದು ನಾನು? ಪುನಃ ನನಗೆ ತಾಯಿಯ ಗರ್ಭದೊಳಗೆ ಹೋಗಿ ಪುನಃ ಬರಲಿಕ್ಕೆ ಆಗ್ತದ? ಆಗುದಿಲ್ಲಲ್ಲ. ಯೇಸು ಹೇಳ್ತಾನೆ, ನಿನ್ನ ಆತ್ಮದಲ್ಲಿಯೂ ನೀರಿನಲ್ಲಿಯೂ ಹೊಸತಾಗಿ ಹುಟ್ಟದಿದ್ದರೆ ಪರಲೋಕದ ಒಳಗೆ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ, ನಿನಗೆ ಹೋಗುವುದೇ ಇಲ್ಲ ಹೇಳ್ತಾನೆ. ಆತ್ಮದಲ್ಲಿಯೂ ನೀರಿನಲ್ಲಿಯೂ ಹೊಸತಾಗಿ ಹುಟ್ಟಬೇಕೆಂದು ಯೇಸು ಹೇಳ್ತಾ ಇದ್ದಾನೆ.
ಶರೀರದಲ್ಲಿ ಹುಟ್ಟಿದವರು ಶರೀರವೇ ಹೇಳ್ತಾನೆ ಯೇಸು ಒಂದು ಹನ್ನೆರಡು. ಶರೀರದಲ್ಲಿ ಹುಟ್ಟಿದ್ದು ಶರೀರವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ಆತ್ಮನಿಂದ ಹುಟ್ಟುವುದೆಂದರೆ ಏನು? ದೇವರಿಂದ ಹುಟ್ಟುವುದು. ಶರೀರದ ಹುಟ್ಟಿದೆಂದರೆ ಏನು? ನೀವು ತಂದೆ ತಾಯಿಯಿಂದ ಹುಟ್ಟಿದ್ದೀರಲ್ಲ, ಅದು ಶರೀರ. ಶರೀರದಲ್ಲಿ ಹುಟ್ಟಿದವನು ಮರಣ ಉಂಟು ಅವನಿಗೆ. ಆತ್ಮದಲ್ಲಿ ಹುಟ್ಟಿದವನಿಗೆ ಮರಣ ಇಲ್ಲ, ಅವನು ನಿತ್ಯ ನಿತ್ಯ ಬಾಳುತ್ತಾನೆ. ಹಾಗೆ ಯೇಸುವಿನ ಹಿಂದೆ ಹೋದವರಿಗೆ ಬಹಿಷ್ಕಾರ ಇತ್ತು. ನೋಡಿ, ಸೌಲನಿದ್ದ. ಸೌಲನು ಮತ್ತೆ ಪೌಲನಾದ ಆತನು. ಮೊದಲು ಆತನು ಕೂಡ ಈ ಯೇಸುಗೆ ಯಾರ್ಯಾರು ಸ್ವೀಕಾರ ಮಾಡಿದರೆ ಅವರಿಗೆ ಏನು ಮಾಡ್ದ? ಬಂಧನದಲ್ಲಿ ಹಾಕ್ತಿದ್ದ ಆತನು. ಅವರನ್ನು ಹಿಡಿಯುತ್ತಿದ್ದ, ಹಿಂಸೆ ಕೊಡ್ತಿದ್ದ ಆತ ಅವರನ್ನು. ಏವನ ಸ್ಟೇಪನನ್ನು ಸಾಯುವಾಗ ಕೂಡ ಆತನಲ್ಲಿ ಇದ್ದ. ಆತನ ಬಟ್ಟೆಯನ್ನು ಆತನ ಕೈಯಲ್ಲಿ ಕೊಟ್ಟದ್ದು ಸ್ಟೇಪನನ್ನು. ಆತನ ಸಾಕ್ಷಿದ್ದಲ್ಲಿ. ಯೇಸುವನ್ನು ಸ್ವೀಕಾರ ಮಾಡಿದರೆ ಮಾಡುವುದೆಂದರೆ ಹಿಂಸೆ ಕೊಡ್ತಿದ್ದರು. ಮೊದಲಿನಿಂದ ಹಿಂಸೆ ಬರುತ್ತಿತ್ತು. ಪೌಲನೇ ಸಾಕ್ಷಿ ಆಗಿದ್ದಾನಲ್ಲಿ. ಆದರೆ ದೇವರು ಅವನಿಗೆ ಬದಲಾಯಿಸ್ದ. ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯಕ್ಕೆ ಹೋಗಿದರೆ ಆತನು ಬದಲಾವಣೆ ಆದ ಅಲ್ಲಿ. ದೇವರು ಅವನಿಗೆ ಬದಲಾಯಿಸ್ದ. ದೇವರಿಗೆ ಅಸಾಧ್ಯ ಎಂದು ಏನಿಲ್ಲ, ದೇವರಿಗೆಲ್ಲ ಸಾಧ್ಯ ಉಂಟು. ನೀನು ಬಂದರೆ ನಿನ್ನ ಕುಟುಂಬ ಬರ್ತದೆ ಎಂದು ದೇವರ ವಾಕ್ಯ ಹೇಳ್ತದೆ. ಯೇಸುವಿನ ಹಿಂದೆ ಹೋದವರಿಗೆ ಎಷ್ಟೋ ಹಿಂಸೆ ಇತ್ತು, ಆದರೆ ನಿತ್ಯತ್ವ ಉಂಟು. ನಿತ್ಯತ್ವ ಇರುವುದು ಯೇಸುನ ಹೆಸರಿನಲ್ಲಿ ಮಾತ್ರ, ಯೇಸುನ ನಾಮದಲ್ಲಿ ಮಾತ್ರ ನಿತ್ಯತ್ವ. ನಿತ್ಯ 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 ಆತನು ಜೀವಿಸ್ತಾನೆ. ಯೇಸು ಹೇಳ್ತಾನೆ, ನಾನು ಎಲ್ಲಿಂದ ಬಂದಿದ್ದೇನೆ, ಎಲ್ಲಿ ಹೋಗುತ್ತೇನೆ ನನಗೆ ಚೆನ್ನಾಗಿ ಗೊತ್ತುಂಟು ಹೇಳ್ತಾನೆ. ಇವತ್ತು ನಾವು ಎಲ್ಲಿಂದ ಬಂದಿದ್ದೇವೆ? ನಾವೊಂದು ತಂದೆ ತಾಯಿಗೆ ಹುಟ್ಟಿದ್ದೇವೆ ಈ ಲೋಕದಲ್ಲಿ ಪ್ರಿಯರೇ. ತಂದೆ ತಾಯಿಗೆ ನಾವು ಹುಟ್ಟಿದ್ದೇವೆ, ಆದರೆ ನಾವು ಎಲ್ಲಿ ಹೋಗ್ತೇವೆ ನಮಗೆ ಗೊತ್ತುಂಟಾ? ಒಬ್ಬ ಮಾನವನು ಹೊಸತಾಗಿ ಹುಟ್ಟದಿದ್ದರೆ, ಆತ ನೂತನ ಸೃಷ್ಟಿ ಆಗದಿದ್ದರೆ, ಆತನು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡದಿದ್ದರೆ ಮಾಡದಿದ್ದರೆ ಅವನು ಎಂದೆಂದಿಗೂ ಪರಲೋಕಕ್ಕೆ ಹೋಗುವುದಿಲ್ಲ ಅಂತ ಸತ್ಯವೇದ ಹೇಳ್ತದೆ. ಎಂದಿಗೂ ಹೋಗುವುದಿಲ್ಲ ಆತನು ಒಂದು ವೇಳೆ ಸ್ವೀಕಾರ ಮಾಡದಿದ್ದರೆ. ಒಂದು ನೀವು ಈ ಲೋಕದಲ್ಲಿ ಇರುವಾಗ ಯೇಸು ನನ್ನ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದರೆ ನಿಮಗೆ ಖಂಡಿತ ನಿತ್ಯತ್ವ ಉಂಟು. ನಿಂದೆ ಸಿಗು ನಿಂದೆ ಮಾಡುವ ಬಹುದು ಜನರು, ಹಿಂಸೆ ಬರಬಹುದು, ನಿಮಗೆ ಕಷ್ಟ ಬರಬಹುದು, ಆದರೆ ನಿಮಗೆ ನಿತ್ಯತ್ವ ಸಿಗ್ತದೆ. ನೀವು ನಿತ್ಯ ನಿತ್ಯ ಜೀವಿಸ್ತೀರಿ. ಈ ಲೋಕದಲ್ಲಿ ನೀವು ಜೀವಿಸ್ತಾರೆ ಎಷ್ಟು ಸಮಯ? ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಅಷ್ಟೇ. ಆದರೆ ಅಲ್ಲಿ ಅಂತ್ಯ ಇಲ್ಲ, ಅಲ್ಲಿ ಅಂತ್ಯ ಇಲ್ಲ. ಈ ಲೋಕದ ಸುಖಗಸರ ನಾವು ಏನೇನು ಮಾಡ್ತೇವೆ, ನಾವು ನೋಡ್ತೇವೆ ಲೋಕದಲ್ಲಿ ಏನು ನಡೀತಾ ಉಂಟು, ಏನು ನಾವು ಮಾಡ್ತಾ ಇದ್ದೇವೆ. ಮಾನವನು ದೇವರು ಏನು ಬಯಸ್ತಾನೆ? ನೀನು ಆತನ ಮಾರ್ಗದಲ್ಲಿ ನಡೆಯಬೇಕೆಂದು ದೇವರು ಬಯಸ್ತಾನೆ. ಆತನ ಹೆಜ್ಜೆಯಲ್ಲಿ ನೀನು ನಡೆಯಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಅದಕ್ಕೋಸ್ಕರ ಲೋಕ ನಿಮಗೆ ದ್ವೇಷ ಮಾಡಬಹುದು, ಯೇಸುಗೆ ದ್ವೇಷ ಮಾಡಿದೆ, ನಿಮಗೆ ಮಾಡಬಹುದು. ಇಲ್ಲಿ ಪುನಃ ದೇವರ ವಾಕ್ಯ ಹೇಳ್ತದೆ, ನೀವು ಲೋಕದ ಕಡೆಯವರಾಗಿದ್ದರೆ ಲೋಕವು ನಿಮ್ಮ ಮೇಲೆ ತನ್ನವರೆಂದು ಮಮತೆ ಇಡುತ್ತಿತ್ತು. ನೀವು ಲೋಕದವರು ಆಗಿದ್ದರೆ, ಲೋಕದ ರೀತಿಯಲ್ಲಿ ನಡೆದಿದ್ದರೆ ಅವರು ನಿಮಗೆ ಪ್ರೀತಿ ಮಾಡ್ತಿದ್ದರು. ನೀವು ನಮ್ಮವರಾಗಿದ್ದೀರಿ, ನಾವು ಮತ್ತು ನೀವು ಒಂದಾಗಿದ್ದೀವಿ. ನೀನು ಕುಡಿತಿ, ನಾನು ನೀ ನಾನು ಕುಡಿತೇನೆ, ನೀನು ಕುಡಿ ಕುಡಿತಿ, ಒಳ್ಳೆ ಫ್ರೆಂಡ್ಶಿಪ್ಪು. ನಾನು ಕೆಟ್ಟತನ ಮಾಡ್ತೇನೆ, ನೀನು ಮಾಡು. ಅವರು ದ್ವೇಷ ಮಾಡ್ತಿರ್ಲಿಲ್ಲ. ಒಂದು ವೇಳೆ ಲೋಕದ ರೀತಿಯಲ್ಲಿ ನಾವು ಇದ್ದರೆ ಅವರು ಕೂಡ ನಿನಗೆ ದ್ವೇಷ ಮಾಡ್ತಿರ್ಲಿಲ್ಲ. ಕ್ರಿಸ್ತನಲ್ಲಿ ಇದ್ದರೆ ಅವರು ದ್ವೇಷ ಮಾಡ್ತಾರೆ. ಏಕೆಂದರೆ ಲೋಕವು ಕತ್ತಲೆಯಲ್ಲಿ ಉಂಟು, ಲೋಕವು ಪಾಪದಲ್ಲಿ ಉಂಟು, ಲೋಕವು ಲೋಕದ ರೀತಿಯಲ್ಲಿ ಒಂದು ಕತ್ತಲೆಯಲ್ಲಿ ನಡೀತಾ ಉಂಟು. ಒಂದು ನೀನು ಆ ಕತ್ತಲೆಯಲ್ಲಿ ನಡೀಲಿಕ್ಕೆ ಮನಸ್ಸು ಮಾಡಿದರೆ ಆ ಕತ್ತಲೆ ನಿನಗೆ ಪ್ರೀತಿ ಮಾಡ್ತದೆ. ನೀನು ಆ ಕತ್ತಲೆಯಲ್ಲಿ ನಡೆಯಲಿಕ್ಕೆ ಮನಸ್ಸು ಮಾಡದಿದ್ದರೆ ಕತ್ತಲೆ ನಿನಗೆ ಪ್ರೀತಿ ಮಾಡಿದ್ರೆ ದ್ವೇಷ ಮಾಡ್ತದೆ ಕತ್ತಲೆ. ಅದಕ್ಕೆ ಸರ್, ಲೋಕದಲ್ಲಿ ಕಾರ್ಗತ್ತಲೆ ತುಂಬಿದೆ, ನಿನಗೆ ಬೆಳಕು ಬಂದಿದೆ ಅಲ್ಲ ಹೇಳ್ತಾನೆ. ಲೋಕದಲ್ಲಿ ಕಾರ್ಗತ್ತಲೆ ಉಂಟು, ಆದರೆ ನಿನಗೆ ಬೆಳಕು ಬಂದಿದೆಲ್ಲ, ನಿನ್ನಲ್ಲಿ ಬೆಳಕು ಉಂಟಲ್ಲ. ಪುನಃ ಕಾರ್ಗತ್ತಲಿಗೆ ಹೇಗೆ ಹೋಗ್ತಿ? ಪುನಃ ಕಾರ್ಗತ್ತಲಿಗೆ ಹೇಗೆ ಪ್ರೀತಿ ಮಾಡಿರ್ಲಿಕ್ಕೆ ಹೋಗ್ತಿ ನೀನು? ನೀನು ಲೋಕದವನ ಅಲ್ಲಲ್ಲ, ಲೋಕದಿಂದ ನೀನು ಪ್ರತ್ಯೇಕ ಆಗಿದೆಯಲ್ಲ. ಕ್ರಿಸ್ತನ ಹಿಂದೆ ಹೋಗುವುದೆಂದರೆ ಏನು? ಕ್ರಿಸ್ತನ ಹೆಜ್ಜೆಯಲ್ಲಿ ನಡೆಯುವುದು. ಆತನ ಗುಣ ನಮ್ಮ ಒಳಗಿರಬೇಕು, ಆತನ ಸ್ವಭಾವ ನಮ್ಮ ಒಳಗಿರಬೇಕು. ಆತನು ಯಾವ ರೀತಿಯಲ್ಲಿ ಈ ಲೋಕದಲ್ಲಿ ನಡೆದ ಅದೇ ರೀತಿಯಲ್ಲಿ ನಾವು ನಡೆಯಬೇಕು. ಪ್ರಿಯರೇ, ಆ ರೀತಿ ನಡೆಯಬೇಕಾದ್ರೆ ಆತನ ಹತ್ರ ನೀವು ಕೃಪೆಯನ್ನು ಕೇಳಬೇಕು. ಸ್ವಾಮಿ, ತಂದೆ, ಕ್ರಿಸ್ತನ ಹಾಗೆ ನಡೀಲಿಕ್ಕೆ ನನಗೆ ಕಷ್ಟ ಆಗ್ತದೆ, ನನಗೆ ನಿನ್ನ ಸಹಾಯ ಬೇಕು, ನನ್ನ ಮೇಲೆ ಕೃಪೆ ತೋರಿಸು ಹೇಳುವಾಗ ಆ ಕೃಪೆ ನಿಮಗೆ ಆವರಿಸ್ತದೆ, ಕೃಪೆ ನಿಮಗೆ ಸಹಾಯ ಮಾಡ್ತದೆ.
ಅದರಿಂದ ಕ್ರಿಸ್ತನ ಮಾರ್ಗದಲ್ಲಿ ನಿಮಗೆ ನಡೆಯಲಿಕ್ಕೆ ಕಷ್ಟ ಆಗಬಹುದು ನಿಮಗೆ, ಆದರೆ ಅದರ ಹಿಂದೆ ನಿಮಗೆ ಸುಖ ಉಂಟು. ಕತ್ತಲೆ ಆದ ನಂತರ ಬೆಳಕು ಬರ್ತದಲ್ಲ, ಖಂಡಿತ ಅದೇ ರೀತಿಯಾಗಿ ಈ ಜೀವಿತ ಅದೇ ರೀತಿಯಾಗಿ ಆಗಿದೆ. ಪುನಃ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ನೀವು ಆದರೆ ನೀವು ಲೋಕದವರ ಕಡೆಯವರಾಗಿದ್ದರೆ ಇರುವುದಿದ್ದರೆ ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡುದರಿಂದ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ಏಕೆ? ಲೋಕದೊಳಗಿಂದ ಆರಿಸಿ ತಗೊಂಡಿದ್ದಾನೆ ಆತನು, ಅದಕ್ಕೋಸ್ಕರ ಲೋಕ ದ್ವೇಷ ಮಾಡ್ತಾ ಉಂಟು ನಿಮ್ಮಲ್ಲಿ. ನೀವು ಪ್ರತ್ಯೇಕವಾಗಿದ್ದೀರಿ, ನೀವು ಪ್ರತ್ಯೇಕವಾಗಿ ಇದ್ದೀರಿ, ಅದಕ್ಕೆ ಲೋಕ ನಿಮಗೆ ದ್ವೇಷ ಮಾಡ್ತಾ ಉಂಟು. ಇವನು ಧರ್ಮ ಬಿಟ್ಟಿದ್ದಾನೆ, ಇವನು ಜಾತಿಗೆ ಸೇರಿದ್ದಾನೆ, ಇವನು ನಮ್ಮವನಲ್ಲ, ಇವನು ನಮ್ಮೊಟ್ಟಿಗೆ ಸೇರುವುದಿಲ್ಲ. ನೋಡಿ, ಈ ರೀತಿ ಇರ್ತದೆ ಒಳಗೆ, ಈ ರೀತಿಯಾಗಿ ಈ ರೀತಿಯಾಗಿ ಇರ್ತದೆ. ನಮ್ಮವನಲ್ಲ ಇವನು, ಜಾತಿ ಬಿಟ್ಟದವನು ಹೇಳ್ತಾನೆ. ಅದಕ್ಕೋಸ್ಕರ ಕ್ರಿಸ್ತನಲ್ಲಿ, ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವುದೆಂದರೆ ಏನು? ಈ ಲೋಕದ ಎಲ್ಲ ಕೆಟ್ಟತನ, ಎಲ್ಲ ಮೋಸ, ಎಲ್ಲ ವಂಚನೆ, ಸುಳ್ಳು, ವ್ಯಭಿಚಾರ, ಕುಡುಕತನ ಎಲ್ಲದಕ್ಕೆ ಬೆನ್ನು ಮಾಡುವುದು. ಅದರಿಂದ ಹೊರಗೆ ಬಂದು ಕ್ರಿಸ್ತನ ಸ್ವಭಾವದಿಂದ, ಗುಣದಿಂದ ನಡೆಯುವುದು. ಒಳ್ಳೆಯ ಒಂದು ಗುಣ, ಒಳ್ಳೆಯ ಹೃದಯ, ಒಂದು ಶುದ್ಧ ಹೃದಯ, ಕ್ರಿಸ್ತನಾಗೆ ಒಂದು ಹೃದಯ, ಆ ಮಾರ್ಗದಲ್ಲಿ ನಡೆಯುವುದು. ಆಗ ಲೋಕ ದ್ವೇಷ ಮಾಡ್ತದೆ. ಆದರೆ ಈಗ ನಿಮಗೆ ದೋಷ ಮಾಡಿ ದ್ವೇಷ ಮಾಡಿದರೆ ಕೂಡ ಮತ್ತೆ ನಿಮಗೆ ಸಂತೋಷ ಉಂಟು. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ದನಿಗಿಂತ ಆಳು ದೊಡ್ಡವನಲ್ಲ ಎಂಬುದಾಗಿ ನಾನು ನಿಮಗೆ ಹೇಳಿದ ಮಾತನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ದನಿಗಿಂತ ಆಳು ದೊಡ್ಡವನಲ್ಲ, ನಾನು ಹೇಳಿದ ಮಾತು ನಿಮಗೆ ಜ್ಞಾಪಕಕ್ಕೆ ತನ್ನಿರಿ ಹೇಳ್ತಾನೆ ಯೇಸು. ಏನೇನು ಬೋಧನೆ ಮಾಡಿದಾನೆ ಈಗ ನೀವು ಜ್ಞಾಪಕಕ್ಕೆ ತನ್ನಿರಿ ಹೇಳ್ತಾನೆ ಯೇಸು. ಅವರಿಗೆ ಜ್ಞಾಪಕಕ್ಕೆ ತರಿಸ್ತಾನೆ. ದನಿಗಿಂತ ಆಳು ದೊಡ್ಡವನಲ್ಲ, ಅವನಲ್ಲ ಆಳು ದೊಡ್ಡವನಲ್ಲ ಅಲ್ಲ, ದನಿ ದೊಡ್ಡವನಾಗಿದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅವರು ನನ್ನನ್ನು ಹಿಂಸೆ ಪಡಿಸಿದರೆ ನಿಮ್ಮನ್ನು ಸಹ ಹಿಂಸೆ ಪಡಿಸುವರು. ಅವರು ನನ್ನನ್ನು ಹಿಂಸೆ ಪಡಿಸಿದರೆ ನಿಮ್ಮನ್ನು ಹಿಂಸೆ ಪಡಿಸುವರು. ನನ್ನ ವಾಕ್ಯ ಅಲ್ಲ, ದೇವರ ವಾಕ್ಯ ಇದು. ದೇವರ ವಾಕ್ಯ, ದೇವರ ವಾಕ್ಯನ್ನೇ ಬೋಧನೆ ಮಾಡ್ತಾ ಇದ್ದೇನೆ. ಅವರು ನನ್ನ ಮಾತನ್ನು ಕೈಕೊಂಡು ನಡೆದರೆ ನಿಮ್ಮ ಮಾತನ್ನು ಕೈಕೊಂಡು ನಡೆಯುವರು. ಯೇಸುನ ಹೇಳಿದ ಮಾತನ್ನು ಕೈಕೊಂಡು ನಡೆದರೆ ನಿಮ್ಮ ಮಾತು ಕೂಡ ಹೇಳುವ ನಿಮ್ಮ ಮಾತು ಅವರು ಕೈಕೊಂಡು ನಡೆಯುವವರು ಎಂದು ಹೇಳ್ತಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆದರೆ ಅವರು ನನ್ನನ್ನು ಕಳಿಸಿಕೊಟ್ಟಾತನನ್ನು ತಿಳಿಯದವರಾಗಿದ್ದರಿಂದ ಇದನ್ನೆಲ್ಲ ನನ್ನ ಹೆಸರು ನಿಮಿತ್ತ ನಿಮಿತ್ತ ನಿಮಗೆ ಮಾಡ್ತಾರೆ. ಅವರು ನನಗೆ ಯಾರು ಈ ಲೋಕದಲ್ಲಿ ಕಳಿಸಿದ್ದಾನೆ ಆತನಿಗೆ ಇವರು ತಿಳಿಯಲಿಲ್ಲ. ಆತನಿಗೆ ತಿಳಿಯದವರಾಗಿದ್ದರಿಂದ ಇದೆಲ್ಲ ನಿಮಗೆ ಮಾಡ್ತಾ ಇದ್ದಾರೆ. ತಂದೆಗೆ ತಿಳಿಯಲಿಲ್ಲ, ಸೃಷ್ಟಿಕರ್ತನು ಯಾರೆಂದು ತಿಳಿಯಲಿಲ್ಲ. ಈಗ ಸೃಷ್ಟಿಕರ್ತನನ್ನು ತಂದೆಗೆ ತಿಳಿಯಬೇಕಾದರೆ, ದೇವರಿಗೆ ತಿಳಿಯಬೇಕಾದರೆ ಕ್ರಿಸ್ತನನ್ನು ನೋಡಬೇಕು. ಆತನು ದೇವರ ಪ್ರತಿರೂಪವಾಗಿದ್ದಾನೆ. ಆತನು ದೇವರ ಪ್ರತಿರೂಪವಾಗಿದ್ದಾನೆ ಯೇಸು ಕ್ರಿಸ್ತನು. ಯಾರು ಯೇಸುವನ್ನು ನೋಡ್ತಾರೆ ಅವರು ತಂದೆಗೆ ನೋಡಿದಾಗೆ ಆಯಿತು. ಯೇಸು ಮತ್ತು ತಂದೆ ಒಂದಾಗಿದ್ದಾನೆ. ಏಕೆಂದರೆ ದೇವರಿಗೆ ಯಾರು ನೋಡಲಿಕ್ಕೆ ಆಗುವುದಿಲ್ಲ, ಅವರು ಸುಟ್ಟೇ ಹೋಗ್ಬೋದು. ಮೋಶೆ ಹೇಳಿದ, ನನಗೆ ನಿನಗೆ ನೋಡಬೇಕು, ನನ್ನನ್ನು ನೋಡಲಿಕ್ಕೆ ಯಾವ ಮಾನವನಿಗೆ ಸಾಧ್ಯನೇ ಇಲ್ಲ. ಸಾಯ್ತಾನೆ ಆತನು, ಸಾಯ್ತಾನೆ. ಅದೇ ಪ್ರಕಾರ ದೇವರನ್ನು ಯಾರು ನೋಡಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಕ್ರಿಸ್ತನು ಈ ಲೋಕಕ್ಕೆ ಬಂದವನು, ಯೇಸು ಕ್ರಿಸ್ತನು ಈ ಲೋಕ ಅದಕ್ಕೋಸ್ಕರ ಬಂದವನು, ಮಾನವನಾಗಿ ಬಂದ, ನಿಮ್ಮ ಹಾಗೆ ನಮ್ಮ ಹಾಗೆ ಶರೀರಧಾರೆಯಾಗಿ ಬಂದನು ಆತನು. ಮಾನವನು ಶರೀರಧಾರೆಯಾಗಿ ಮಾಡಿದ ಪಾಪ ಪಾಪ ಪಾಪವನ್ನು ಆತನು ಶರೀರಧಾರೆಯಾಗಿ ಅದು ಏನು ಏನು ಮಾಡ್ದ? ತನ್ನನ್ನು ಬಲಿ ಕೊಟ್ಟು ಮಾನವನಿಗೆ ಬಿಡುಗಡೆ ಮಾಡಿದ್ದಾನೆ. ಸೈತಾನನ ಕೈಯಿಂದ ಮಾನವನಿಗೆ ಆತನು ಬಿಡುಗಡೆ ಮಾಡಿದ್ದಾನೆ. ಇಡೀ ಮಾನವ ಕುಲಕ್ಕೆ ಬಿಡುಗಡೆ ಮಾಡಿದ್ದಾನೆ. ಯಾರ್ಯಾರು ಆತನ ಹತ್ತಿರ ಬರ್ತಾರೆ, ಆತನು ಸ್ವೀಕಾರ ಮಾಡ್ತಾರೆ, ಅವರಿಗೆ ಮಾತ್ರ ಅದು ಬಿಡುಗಡೆ, ಇಲ್ಲದರೆ ಅವನ ಕೈಯಲ್ಲಿ ಇರ್ತಾರೆ. ದೇವರು ಏನು ಬಯಸ್ತಾನೆ ಇವತ್ತು? ಇವತ್ತು ಇದೇ ಬಯಸ್ತಾನೆ, ಮಾನವನು ಸಂಪೂರ್ಣವಾಗಿ ಬಿಡುಗಡೆ ಆಗಬೇಕು ಮತ್ತು ಆತನ ಮಾರ್ಗದಲ್ಲಿ ನಡೆಯಬೇಕೆಂದು ಆತನು ಬಯಸ್ತಾನೆ. ಅದಕ್ಕೋಸ್ಕರ ಇಲ್ಲಿ ಹೇಳ್ತಾನೆ, ಆದರೆ ಅವರು ನನ್ನನ್ನು ಕಳಿಸಿಕೊಟ್ಟನ್ನು ತಿಳಿ ತಿಳಿಯಲಿಲ್ಲ, ಇದನ್ನೆಲ್ಲ ನನ್ನ ಹೆಸರನ್ನು ನಿಮಗೆ ಮಾಡ್ತಾನೆ. ಯಾರು ಯೇಸುಗೆ ಕಳಿಸಿದ್ದಾನೆ ಈ ಲೋಕಕ್ಕೆ, ಅವರನ್ನು ಅವರು ತಿಳಿಯಲಿಲ್ಲ. ಇವತ್ತು ನಾವು ತಿಳ್ಕೊಳ್ಳಬೇಕು. ತಿಳ್ಕೊಳ್ಳಬೇಕಾದ್ರೆ ಯೇಸು ಕ್ರಿಸ್ತನ ಹಿಂದೆ ಹೋಗಬೇಕು. ಆಗ ನಾವು ಕ್ರಿಸ್ತನ ದೇವರಿಗೆ ತಿಳ್ಕೊಳ್ಳಲಿಕ್ಕೆ ಆಗ್ತದೆ, ಆತನ ಗುಣ, ಆತನ ಸ್ವಭಾವ ತಿಳ್ಕೊಳ್ಳಿಕ್ಕೆ ಆಗ್ತದೆ. ಕ್ರಿಸ್ತನಲ್ಲಿ ಇದ್ದ ಗುಣ ಅದು ಒಂದು ಗುಣವಾಗಿದೆ, ಒಂದು ಭಾಗವಾಗಿದೆ. ಅದು ಒಂದು ಭಾಗ ಪ್ರಿಯರೇ. ಇನ್ನೊಂದು ಗುಣ ಉಂಟು ದೇವರದ್ದು, ಅದು ಸಿಟ್ಟಾಗಿದೆ. ಯೂದಾ ಕುಲದ ಸಿಂಹನ ಆಗಿದ್ದಾನೆ ಆತ. ಯೇಸು ಕ್ರಿಸ್ತನೇ ಈ ಭೂಲೋಕದಲ್ಲಿ ಜನಿಸಿದ ಆತನು ಜನಿಸಿ ಈ ಲೋಕಕ್ಕೆ ಬಂದ. ಆತನು ರಕ್ಷಣೆ ಕೊಡಲಿಕ್ಕೆ ಈ ಲೋಕದಲ್ಲಿ ಬಂದ ಮಾನವನಿಗೆ. ದೇವರ ಕರುಣೆ, ದೇವರ ಕೃಪೆ, ದೇವರ ಪ್ರೀತಿ, ದೇವರ ದಯೆ, ದೇವತ ಇದೆಲ್ಲ ತೋರಿಸಿದ. ಇನ್ನೊಮ್ಮೆ ಯೇಸು ಕ್ರಿಸ್ತನು ಬರ್ತಾನೆ ಲೋಕಕ್ಕೆ. ದೇವರ ವಾಕ್ಯ ಸ್ಪಷ್ಟ ಹೇಳ್ತಾ, ಆತನು ಈ ರೀತಿ ಬರುವುದಿಲ್ಲ, ಆತನ ನ್ಯಾಯ ತೀರಿಸಲಿಕ್ಕೆ ಬರ್ತಾನೆ ಈ ಲೋಕಕ್ಕೆ. ಈ ಲೋಕಕ್ಕೆ ಒಂದು ನ್ಯಾಯವಾಗ್ತದೆ, ನ್ಯಾಯ ತೀರಿಸಲಿಕ್ಕೆ ಆತನು ಬರ್ತಾನೆ. ಎಲ್ಲರೂ ಆತನ ಮುಂದೆ ನಿಲ್ಲಕ್ಕುಂಟು. ಅದು ಆತನ ಇನ್ನೊಂದು ಭಾಗವಾಗಿದೆ, ಇನ್ನೊಂದು ಭಾಗವಾಗಿದೆ. ಕ್ರಿಸ್ತನನ್ನು ನೋಡುವಾಗ ಅದು ಒಂದು ಭಾಗ, ಆದರೆ ಇನ್ನೊಂದು ಭಾಗ ಕ್ರಿಸ್ತನು ಬರ್ತಾನೆ ಈ ಲೋಕಕ್ಕೆ ನ್ಯಾಯ ತೀರಿಸಲಿಕ್ಕೆ. ಪ್ರಿಯರೇ, ಅದರ ಮೊದಲು ನಾವು ಮನ ಪರಿವರ್ತನೆ ಆಗಿ, ಮಾನಸಾಂತರ ಆಗಿ, ಪಶ್ಚಾತ್ತಾಪ ಆಗಿ ನಾವು ದೇವರ ಕಡೆಗೆ ತಿರುಗಬೇಕು, ಕ್ರಿಸ್ತನ ಕಡೆಗೆ ನಾವು ತಿರುಗಬೇಕು, ಕ್ರಿಸ್ತನ ಮಾರ್ಗದಲ್ಲಿ ನಡೆಯಬೇಕು, ಕ್ರಿಸ್ತನ ಹಿಂದೆ ನಾವು ಹೋಗಬೇಕೆಂದು ಆತನು ಬಯಸ್ತಾ ಇದ್ದಾನೆ. ಇದೇ ಆತನ ಚಿತ್ತವಾಗಿದೆ. ಪುನಃ ಅಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ನಾನು ಬಂದು ಅವರ ಕೂಡ ಮಾತಾಡದಿದ್ದರೆ ಅವರಿಗೆ ಪಾಪವು ಇರುತ್ತಿರಲಿಲ್ಲ. ಯೇಸು ಹೇಳ್ತಾರೆ, ನಾನು ಬಂದು ಅವರ ಹತ್ರ ಮಾತಾಡಿದ್ದೇನೆ, ಒಂದು ವೇಳೆ ನಾನು ಮಾತಾಡದಿದ್ದರೆ ಅವರು ಇನ್ನೂ ಪಾಪದಲ್ಲಿ ಜೀವಿಸುತ್ತಿದ್ದರು. ನಾನು ಮಾತಾಡಿದ್ರಿಂದ ಅವರಿಗೆ ಈಗ ತೋರಿತು ನಾವು ಪಾಪ ಮಾಡ್ತೇವೆ. ಒಂದು ದಿವಸ ಒಬ್ಬ ವ್ಯಭಿಚಾರ ಮಾಡುವಾಗ ಮಾಡುವಾಗಲೇ ಈ ಪರಿಚಯವರು, ಈ ಶಾಸ್ತ್ರಿಗಳು ಅವಳು ಅವಳನ್ನು ಹಿಡಿಕೊಂಡು ವ್ಯಭಿಚಾರ ಮಾಡುವಾಗನೇ ತಂದು ಯೇಸುವಿನ ಹತ್ತಿರ ತರ್ತಾರೆ. ಯೇಸು ಸೊಲೊಮನ್ನ ಮಂಟಪದ ಹೊರಗೆ ಕೂತ್ಕೊಂಡಿದ್ದಾನೆ. ತಂದು ನೋಡು, ಈ ಹೆಂಗಸು ವ್ಯಭಿಚಾರ ಮಾಡುವಾಗ ಸಿಕ್ಕಿಬಿದ್ದಿದ್ದಾಳೆ. ಮೋಶೆಯ ಧರ್ಮಶಾಸ್ತ್ರ ಪ್ರಕಾರ ಇವಳಿಗೆ ಕಲ್ಲು ಬಿಸಾಡಿ ಕೊಲ್ಲಬೇಕು ಹೇಳ್ತಾನೆ. ನೀನೇನು ಹೇಳ್ತಿ ಹೇಳ್ತಾನೆ. ಯೇಸುಗೆ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀನೇನು ಹೇಳ್ತಿ? ಯೇಸು ತಲೆಬಾಗಿಸಿ ಬರೆದು ನೆಲಕ್ಕೆ ಬರೆಯುತ್ತಾನಂತೆ. ಆಗ್ಬೋದು, ಇವರ ಪಾಪದ ವಿಷಯದಲ್ಲಿ ಬರೆಯಬಹುದು. ಬರೆದು, ಯಾರಾದರೂ ನಿಮ್ಮಲ್ಲಿ ಪಾಪ ಮಾಡದವನು ಇದ್ದರೆ ಅವನು ಮೊದಲು ಕಲ್ಲು ಬಿಸಾಡಲಿ ಎಂದು ಯೇಸು ಹೇಳ್ದ. ಪುನಃ ಕೆಳಗೆ ಕೆಳಗೆ ಅವನು ಪುನಃ ಬರೆಯಲಿಕ್ಕೆ ಶುರು ಮಾಡ್ದ. ಈಗ ಮೇಲೆ ನೋಡುವಾಗ ಯಾರೂ ಇಲ್ಲ, ಎಲ್ಲರೂ ಹೋಗಿದ್ದರು. ಅಂದರೆ ಅವ್ರಿಗೆ ಗೊತ್ತಾಯಿತು, ಎಲ್ಲರೂ ಪಾಪ ಮಾಡಿದ್ದಾರೆ. ಪ್ರಿಯರೇ, ಈ ಜಗತ್ತಲ್ಲಿ ಎಲ್ಲ ಮಾನವನು ಯೇಸು ಕ್ರಿಸ್ತನಿಗೆ ಒಬ್ಬನಿಗೆ ಬಿಟ್ಟು ಎಲ್ಲ ಮಾನವನು ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ, ಪಾಪ ಮಾಡ್ತಾ ಇದ್ದಾನೆ.
ಪಾಪ ಮಾಡಿ ಪಾಪ ಜೀವಿಸ್ತಾ ಅವನಿಗೆ ರಕ್ಷಕನು ಬೇಕು. ಇವತ್ತು ಇವತ್ತು ಮಾನವನಿಗೆ ಯಾರು ಬೇಕು? ರಕ್ಷಕನು ಬೇಕು. ಆ ದಿವಸ ಅವರು ಯಾರು ನಿಮ್ಮಲ್ಲಿ ಮೊದಲು ಕಲ್ಲು ಬಿಸಾಡಿ, ಯಾರು ಬಿಸಾಡಲಿಲ್ಲ, ಎಲ್ಲರೂ ಹೋದರೆ ಅಂದರೆ ಅವ್ರಿಗೆ ಗೊತ್ತಾಯಿತು ನಾವು ನಾವು ಎಲ್ಲರೂ ಪಾಪ ಮಾಡಿದವರೆಂದು. ಯೇಸು ತೋರಿಸಿಕೊಟ್ಟ ಒಂದೇ ಮಾತಿನಿಂದ ತೋರಿಸಿಕೊಟ್ಟ ಅವರಿಗೆ, ಮಗಳೇ ನಿನಗೆ ಯಾರು ಕಲ್ಲು ಬಿಸಾಡಲಿಲ್ಲವೋ? ಯಾರಿಲ್ಲ ಸ್ವಾಮಿ. ಹಾಗಾದರೆ ನಾನು ಕೂಡ ನಿನಗೆ ಕಲ್ಲು ಬಿಸಾಡು, ಹೋಗು ಹೇಳ್ತಾನೆ, ಇನ್ನು ಮುಂದೆ ಪಾಪ ಮಾಡಬೇಡ. ಯೇಸುಗೆ ಅಧಿಕಾರ ಇತ್ತು, ಯೇಸು ಪಾಪ ಮಾಡಲಿಲ್ಲ. ಕಲ್ಲು ಬಿಸಾಡಲಿಕ್ಕೆ ಅಧಿಕಾರ ಇತ್ತು ಧರ್ಮಶಾಸ್ತ್ರ ಪ್ರಕಾರ. ಯೇಸು ಇಲ್ಲ ಮಗನೇ, ಮಗಳೇ ನೀನು ಹೋಗು, ಇನ್ನು ಮುಂದೆ ಪಾಪ ಮಾಡಬೇಡ ಹೇಳ್ತಾನೆ ಹೇಳಿದ. ಅದೇ ಪ್ರಕಾರ ಜಗತ್ತಲ್ಲಿ ಇಷ್ಟು ಮಾನವನಿದ್ದಾನೆ, ಪಾಪದಲ್ಲಿ ಜೀವಿಸ್ತಾ ಇದ್ದಾನೆ. ಪಾಪದಲ್ಲಿ ಆ ಪಾಪದಲ್ಲಿ ಜೀವಿಸ್ತಾ ಮಾನವನಿಗೆ ರಕ್ಷಕನು ಬೇಕು, ಅದೇ ಯೇಸು ಕ್ರಿಸ್ತನ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತು ವರ್ಷ ಮೊದಲು ಆತನು ಈ ಭೂಲೋಕದಲ್ಲಿ ಶರೀರಧಾರಿಯಾಗಿ ಜನಿಸಿ ಬಂದ, ಸ್ತ್ರೀಯರಲ್ಲಿ ಹುಟ್ಟಿದ, ಪರಿಶುದ್ಧ ಆತ್ಮನಿಂದ ಹುಟ್ಟಿದ ಆತನು. ಆತನು ಪುರುಷನಲ್ಲಿ ಹುಟ್ಟಲಿಲ್ಲ. ಈ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ. ಲೋಕವು ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಆಚರಣೆ ಆಗ್ತಾ ಉಂಟು? ಹೊರಗಿನ ಭಾಗದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಯೇಸು ಒಳಗೆ ನಿಲ್ಲುವವನಾಗಿ, ಯೇಸು ಬೆಳಕಾಗಿದ್ದಾನೆ. ಒಂದು ವೇಳೆ ಬೆಳಕು ನಿನ್ನ ಒಳಗಿದ್ದರೆ ನಿನಗೆ ಹೊರಗೆ ಶೃಂಗಾರ ಮಾಡುವ ಅಗತ್ಯ ಇಲ್ಲ. ಏಕೆಂದರೆ ಆತನು ಒಳಗಿದ್ದ, ನಿನ್ನ ಒಳಗಿದ್ದಾನೆ, ನಿನ್ನ ಒಳಗೆ ವಾಸ ಮಾಡ್ತಾ ಇದ್ದಾನೆ ಆತನು. ಆತನು ಒಳಗಿರುವವನಾಗಿದ್ದಾನೆ. ಅದಕ್ಕೆ ಇಲ್ಲಿ ಹೇಳ್ತಾನೆ, ಯೇಸು ಒಂದು ವೇಳೆ ಮಾತಾಡದಿದ್ದರೆ ಅವರಿಗೆ ಪಾಪ ಉಂಟೆಂದು ಗೊತ್ತಿರಲಿಲ್ಲ, ಅವ್ರಿಗೆ ಅರಿಯಾಯಿತು, ಅವರದ್ದು ಪಾಪಿಯಾಗಿದ್ದಾನೆ. ಪುನಃ ಹೇಳ್ತಾರೆ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆದರೆ ಅವರು ಮಾಡಿದ ಪಾಪಕ್ಕಾಗಿ ಅವರಿಗೆ ಈಗ ನೆವವಿಲ್ಲ. ಈಗ ಏನು ಬದಲಾಯಿಸಬಹುದು ಅವರು? ಇನ್ನೂ ಸುಳ್ಳು ಬದಲಾಯಿಸ್ತಾರೆ. ಅವರಿಗೆ ಈಗ ಏನು ನೆವ ಸಿಗುವುದಿಲ್ಲ. ಯೇಸುನ ಮುಂದೆ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ. ಯೇಸು ಒಂದು ಪ್ರಶ್ನೆ ಮಾಡಿದರೆ ಅವರಿಗೆ ಉತ್ತರ ಕೊಡಲಿಕ್ಕೆ ಆಗುತ್ತಿರಲಿಲ್ಲ. ಎಷ್ಟೋ ಸರಿ ಯೇಸು ಹತ್ರ ಅವರು ಬರ್ತಿದ್ದರು, ಯೇಸುಗೆ ಪರೀಕ್ಷೆ ಮಾಡಲಿಕ್ಕೆ, ಯೇಸುಗೆ ಹೇಗಾದರೂ ಸಿಕ್ಕಿಸಿ ಹಾಕಲಿಕ್ಕೆ ಅವರ ಕುಯುಕ್ತಿಯಿಂದ ಜಾನಂದ ಬರ್ತಿದ್ದರು. ಆದರೆ ಯೇಸುಗೆ ಅವರು ಸಿಕ್ಕಿ ಹಾಕಿಸ್ಲಿಕ್ಕೆ ಆಗಲಿಲ್ಲ. ಯೇಸು ಕೇಳಿದ ಒಂದು ಪ್ರಶ್ನೆಗೆ ಅವರು ಉತ್ತರ ಕೊಡಲಿಕ್ಕೆ ಆಗುದಿಲ್ಲ. ಏಕೆ? ಯೇಸು ಯೇಸು ಯಾರಾಗಿದ್ದಾನೆ? ಸರ್ವ ಜ್ಞಾನಿ ಆಗಿದ್ದಾನೆ ಆತನು. ಆತನು ಸರ್ವಷ್ಟನಾಗಿದ್ದಾನೆ. ಯೇಸುನ ಒಂದು ಪ್ರಶ್ನೆಗೆ ಉತ್ತರ ಮಾನವನಿಗೆ ಕೊಡಲಿಕ್ಕೆ ಆಗುವುದಿಲ್ಲ. ಇವತ್ತು ಮಾನವನು ಎಷ್ಟು ಕೂಡ ಮಾತಾಡಬಹುದು, ಸಾಧ್ಯನೇ ಇಲ್ಲ. ಏಕೆ? ಆತನು ಸರ್ವಷ್ಟನಾಗಿದ್ದಾನೆ, ಸರ್ವ ಜ್ಞಾನದಿಂದ ತುಂಬಿದವನಾಗಿದ್ದಾನೆ ಆತನು. ಅದಕ್ಕೆ ಸಹ ಪರಿಚಯವರಿಗೆ ಶಾಸ್ತ್ರಿಗೆ ಬಂದು ಯೇಸುಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತದೆ. ಆದರೆ ಅವರಿಗೆ ಯೇಸುನ ಉತ್ತರವನ್ನು ಕೇಳಿ ಅವರಿಗೆ ಶಾಕ್ ಆಗ್ತಿತ್ತು. ಅವರಿಗೆ ಪ್ರತಿ ಉತ್ತರವಾಗಿ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ. ಏಕೆಂದರೆ ಯೇಸುವಲ್ಲಿ ಒಂದು ತಪ್ಪು ಕೂಡ ಅವರಿಗೆ ಸಿಗುತ್ತಿರಲಿಲ್ಲ. ಅವರು ಪ್ರಾರ್ಥನೆ ಮಾಡ್ತಿದ್ದರು, ಸಿಗ್ತಿರ್ಲಿಲ್ಲ.
ಇವತ್ತು ನಾವು ತಪ್ಪು ಹುಡುಕುವಾರ ಆಗದೆ, ಯಾರ ಕೂಡ ತಪ್ಪು ಹುಡುಕುವಾರಲ್ಲ ನಾವು. ಎಲ್ಲರ ಹತ್ರ ಬಲಹೀನತೆ ಉಂಟು. ಈ ಲೋಕದಲ್ಲಿ ಮಾನವನು ಎಷ್ಟು ಎಷ್ಟು ಮಾನವನು ಇದ್ದಾನೆ, ಎಲ್ಲರ ಹತ್ರ ಒಂದು ರೀತಿಯಲ್ಲಿ ಒಂದು ರೀತಿ ಬಲಹೀನತೆ ಉಂಟು. ಅದಕ್ಕೋಸ್ಕರ ಯೇಸು ಶಿಲುಬೆಯಲ್ಲಿ ಸತ್ತಿದ್ದಾನೆ, ಅದಕ್ಕೋಸ್ಕರ ಆತನು ಸತ್ತಿತ್ತು. ಈಗ ಏನು ಬೇಕು? ಈ ಬಲಹೀನತೆಯಿಂದ ಹೊರಗೆ ಬಗ್ಗೆ ಒಂದು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಬೇಕು. ಮತ್ತು ಆತನ ಈ ಸ್ವಭಾವ ನಿಮಗೆ ಯಾವ ಸ್ವಭಾವದಿಂದ ಬಿಡುಗಡೆ ಆಗಲಿಲ್ಲ ಇಷ್ಟ ತನಕ, ಅದಕ್ಕೆ ದೇವರ ಕೃಪೆಯನ್ನು ನೀವು ಕೇಳಬೇಕು. ದೇವರೇ, ನನಗೆ ಕೃಪೆ ತೋರಿಸು, ಇದರಿಂದ ನನಗೆ ಬಿಡುಗಡೆ ಬೇಕು, ನಿನ್ನ ಮಾರ್ಗದಲ್ಲಿ ನಡೆಯಬೇಕು, ನಿನ್ನ ಹೆಜ್ಜೆಯಲ್ಲಿ ನನ್ನ ನಡೆಯಬೇಕು ಎಂದು ನೀವು ಪ್ರಾರ್ಥನೆ ಮಾಡುವಾಗ ಆತನು ಖಂಡಿತವಾಗಿ ಸಹಾಯ ಮಾಡ್ತಾನೆ ಆತನು. ಏಕೆಂದರೆ ಆತನ ಕೃಪೆ ಈ ಲೋಕದಲ್ಲಿ ಉಂಟು. ಈಗ ಆತನ ಕೃಪೆ ತೋರಿಸು. ನಿಮ್ಮ ಬಲದಿಂದ, ನಿಮ್ಮ ಶಕ್ತಿಯಿಂದ, ಕ್ರಿಸ್ತನ ಸ್ವಭಾವದಿಂದ ನಡೀಲಿಕ್ಕೆ ಆಗುವುದಿಲ್ಲ ನಿಮಗೆ. ಆದರೆ ಆತನ ಕೃಪೆ ಉಂಟು. ನಿಮ್ಮ ಮೇಲೆ ನೀವು ವಿಶ್ವಾಸ ಇಡದೆ, ನಿಮ್ಮ ಬಲದಿಂದ ನೀವು ಅದು ಜಯಿಸಲಿಕ್ಕೆ ಹೋಗದೆ, ಆತನ ಹತ್ರ ಕೃಪೆ ಕೇಳಿಕೊಂಡರೆ ಆತನು ನಿಮಗೆ ಸಹಾಯ ಮಾಡ್ತಾನೆ. ಆತನು ಕ್ರಿಸ್ತನ ಮಾರ್ಗದಲ್ಲಿ ನಡೆಯಲಿಕ್ಕೆ ನಿಮಗೆ ಸಹಾಯ ಮಾಡ್ತಾನೆ. ನಿಮಗೆ ಈಗ ಏನು ಬೇಕು? ಆತನ ಸಹಾಯ ಬೇಕು. ನಿಮ್ಮ ಬಲ ನೀವು ಉಪಯೋಗ ಮಾಡಬೇಡಿರಿ. ಅಲ್ಲ, ನಾನು ಇತ್ತು ಇಷ್ಟು ಪ್ರಾರ್ಥನೆ ಮಾಡ್ತೇನೆ, ಅಷ್ಟು ಮಾಡ್ತೇನೆ, ಏನು ಏನು ಪ್ರಾರ್ಥನೆ? ಯಾವ ಪ್ರಾರ್ಥನೆ ನಮ್ಮ ಹತ್ರ? ನಾವು ತುಂಬ ಬಲಹೀನತೆ, ಮಾನವನು ತುಂಬ ಬಲಹೀನತೆ ಇದ್ದಾನೆ, ವೀಕ್ ಮನುಷ್ಯನು ವೀಕ್ ಇದ್ದಾನೆ, ಅವನು ಬಲಹೀನನು. ಯಾರು ಬೇಕು ಇವತ್ತು? ಸರ್ವಶಕ್ತನಾದ ದೇವರು ಬೇಕು ಇವತ್ತು. ಆತನ ಕೃಪೆ ಬೇಕು. ಆತ ನಿಮ್ಮ ಮೇಲೆ ದಯೆ ತೋರಿಸಬೇಕು, ಆತ ನಿಮ್ಮ ಮೇಲೆ ಕರುಣೆ ತೋರಿಸಬೇಕು. ಆಗ ಮಾತ್ರ ಆತನ ಮಾರ್ಗದಲ್ಲಿ ನಡೆಯಲಿಕ್ಕೆ ಆಗ್ತದೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಪ್ರಾರ್ಥ್ ಪ್ರಾರ್ಥಿಸುವ ಯಾರಿಗೆ ಅದು ರಕ್ಷಣೆ ಆಗದಿದ್ದರೆ, ಇಷ್ಟ ತನಕ ಯೇಸುಗೆ ಸ್ವಂತ ರಕ್ಷಕನು ಎಂದು ನೀವು ಸ್ವೀಕಾರ ಮಾಡದಿದ್ದರೆ, ಒಂದು ವೇಳೆ ಅಂಥವರು ನಾನೊಂದು ಪ್ರಾರ್ಥನೆ ಹೇಳ್ತೇನೆ, ನೀನು ಸ್ವೀಕಾರ ನೀವು ಸ್ವೀಕಾರ ಮಾಡ್ಬೋದು ಒಂದು ಪಶ್ಚಾತ್ತಾಪದಿಂದ. ಏಕೆಂದರೆ ಮೊದಲು ನಾವು ತಿಳ್ಕೊಳ್ಬೇಕು, ನಾವು ನಾವು ನಾನು ಪಾಪಿಯಾಗಿದ್ದೇನೆ, ನಮಗೆ ಒಬ್ಬ ಪರಿಶುದ್ಧ ರಕ್ಷಕನು ಬೇಕು, ಅದು ಯೇಸು ಕ್ರಿಸ್ತನಾಗಿದ್ದಾನೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ಯೇಸುವೇ ನನ್ನ ಗಸ್ರ ನೀನು, ನನ್ನ ಗಸ್ರ, ನನ್ನ ಪಾಪಿಗಸ್ರ ನೀನು ಶಿಲುಬೆಯಲ್ಲಿ ಜಜ್ಜಲ್ಪಟ್ಟು ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ಮೂರನೇ ದಿವಸ ತಂದೆಯಾದ ದೇವರು ಜೀವಂತ ಎಬ್ಬಿಸಿದ್ದಾನೆ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೇ, ನೀನು ನನಗೆ ಬೇಕು.
ನನ್ನ ಹೃದಯವನ್ನು ನಾನು ತೆರೆಯುತ್ತೇನೆ, ನನ್ನ ಒಳಗೆ ಬಾ, ನೀನೇ ನನ್ನ ರಕ್ಷಕನಾಗಿದೆ, ನೀನೇ ನನ್ನ ದೇವರಾಗಿದೆ. ಈ ಸತ್ಯ ನಾನು ನಂಬುತ್ತೇನೆ. ಆಮೇನ್. ನೀವು ಹೃದಯದಿಂದ ನಂಬುವಾಗ ನಿಮಗೆ ನೀತಿಯು ದೊರಕುತ್ತದೆ, ಬಾಯಲ್ಲಿ ಅರಿಕೆ ಮಾಡುವಾಗ ರಕ್ಷಣೆ ಆಗ್ತದೆ. ತಂದೆಯೇ ನಿನಗೆ ಸ್ತೋತ್ರ. ಯಾರ್ಯಾರು ಯಾರ್ಯಾರು ಅರಿಕೆ ಮಾಡಿದ್ದಾರೆ ಸ್ವಾಮಿ, ಖಂಡಿತವಾಗಿ ಅವರಿಗೆ ಪರಿಶುದ್ಧಾತ್ಮನೇ ನೀನು ಸಹಾಯ ಮಾಡು, ನೀನು ನಡೆಸು, ಕ್ರಿಸ್ತನ ಮಾರ್ಗದಲ್ಲಿ ನಡೀಲಿಕ್ಕೆ ಇವರಿಗೆ ಸಹಾಯ ಮಾಡು ಕರ್ತನೆ. ಸತ್ಯವೇದ ಓದಲಿಕ್ಕೆ ಸಹಾಯ ಮಾಡು ಇವರಿಗೆ, ಓದಿ ತಿಳುಕೊಂಡು ಆತನ ಮಾರ್ಗದಲ್ಲಿ ನಡೆಯಲಿಕ್ಕೆ ನಿನ್ನ ಕೃಪೆ ಬೇಕು ಇವರಿಗೆ. ತಂದೆ ನಿನಗೆ ಸ್ತೋತ್ರ. ಆಗ್ಬೋದು ಕರ್ತನೆ, ಬೇರೆ ಬೇರೆ ರೀತಿಯಲ್ಲಿ ಕಷ್ಟದಲ್ಲಿ ಇರ್ಬೋದು, ಕೆಲಸ ಇಲ್ಲದೆ ಇರ್ಬೋದು, ಬಡತನದಲ್ಲಿ ಇರ್ಬೋದು, ಆದರೆ ನಿನ್ನು ನೀನು ಶಕ್ತನಾಗಿದೆ. ಅದರಿಂದ ಎಲ್ಲರಿಂದ ಬಿಡುಗಡೆ ಮಾಡಲಿಕ್ಕೆ ನಿನ್ನ ನಾಮದಲ್ಲಿ ಮಾತ್ರ ಸಾಧ್ಯ ಉಂಟು. ಸಮಾಧಾನ ಇಲ್ಲದವರಿಗೆ ಸಮಾಧಾನ ಕೊಡುವ ದೇವರು ನೀನಾಗಿದೆ ತಂದೆಯ ಸ್ತೋತ್ರ. ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುವ ತಂದೆ, ಆಮೇನ್. ಈ ಹೆಚ್ಚಿನ ಸಂಪರ್ಕ ಬೇಕಾದರೆ ನಿಮಗೆ ಇಲ್ಲಿ ನಂಬರ್ ಬರ್ತದೆ, ಹೆಸರು ಬರ್ತದೆ. ನೀವು ನಮಗೆ ಪ್ರಾರ್ಥನೆ ಬೇಕಾದರೆ ಕರೆ ಮಾಡ್ಬೋದು. ನಾವು ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.